ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಭಾರತ್ ಮಾತಾ ಕಿ. ಎರಡು ಬಾವುಟ ಏನಾಗ್ತಾ ಇತ್ತು, ಒಂದು ಪಾಕಿಸ್ತಾನದ್ದು, ಒಂದು ಜಮ್ಮು ಕಾಶ್ಮೀರದ್ದು. ಆ ಎರಡು ಬಾವುಟ ಇಲ್ಲ ಇವತ್ತು ಭಾರತದಲ್ಲಿ. ಜಮ್ಮು ಕಾಶ್ಮೀರದಲ್ಲಿ ಒಂದೇ ಬಾವುಟ, ಅದು ಭಾರತದ ತ್ರಿವರ್ಣ ಧ್ವಜ ಅಂತ ತುಂಬಾ ಹೆಮ್ಮೆಯಿಂದ ಹೇಳಲಿಕ್ಕೆ ನಾನು ಬಯಸ್ತೇನೆ ಬಂಧುಗಳೇ.
ಚುನಾವಣೆ ಘೋಷಣೆ ಆಗಿದೆ. ಫಲಿತಾಂಶ ಗೆಲ್ಲುವಂತ ಹೇಳ್ತಾ ಇದ್ರು. ಕಳೆದ ಸರಿ ನಾವೇನು ಲೀಡಿಂಗ್ ಅನ್ನ ಕೊಟ್ಟಿದ್ವಿ, ಅದಕ್ಕೆ ಎರಡು ಪಟ್ಟು ಲೀಡಿಂಗ್ ಅನ್ನ Bommanahalli ಕ್ಷೇತ್ರದಲ್ಲಿ ನಾವು ಕೊಡ್ತೀವಿ ಅಂತ ಹೇಳಿದ್ರು. ಅಂದ್ರೆ ಪ್ರತಿ ಬೂತಲ್ಲೂ ಕೂಡ ಎಲ್ಲ ಏಪ್ರಿಲ್ ತರಬೇಕು. ಆ ದೃಷ್ಟಿಯಿಂದ ನಾವು ಎಲ್ಲ ಬೂತ್ ಲೀಡ್ ಕೊಡುವಂತ ಕೆಲಸವನ್ನು ನಾವು ಮಾಡಬೇಕು.
ಈ ಒಂದು ಚುನಾವಣೆ ಅತ್ಯಂತ ಪ್ರಮುಖವಾದ ಚುನಾವಣೆ. ಇಡೀ ದೇಶದಲ್ಲಿ ಹೊಸ ಸಂಚಲನವನ್ನು ಸೃಷ್ಟಿ ಮಾಡ್ತಾ ಕಳೆದ ಹತ್ತು ವರ್ಷಗಳಿಂದ ದೇಶದಲ್ಲಿ ಒಂದು ಹೊಸ ಕ್ರಾಂತಿಯನ್ನು ಉಂಟು ಮಾಡಿದ್ದು ಭಾರತೀಯ ಜನತಾ ಪಾರ್ಟಿಯ ನೇತೃತ್ವವನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಸಮಾಜದಲ್ಲಿ ಇವತ್ತು ಏನು ನಾವು ಪರಿವರ್ತನೆಯನ್ನ ಕಾಣ್ತಾ ಇದ್ದೇವೆ, ದೇಶದಲ್ಲಿ ಆರ್ಥಿಕ ಪ್ರಗತಿಯನ್ನ ಒಂದು ಕಡೆ, ಸಮಾಜದ ಕಟ್ಟಕಡೆ ವ್ಯಕ್ತಿ ಕೂಡ ತನ್ನ ಕಾಲ ಮೇಲೆ ನಿಂತುಕೊಳ್ಳತಕ್ಕಂತಹ ವ್ಯವಸ್ಥೆಯನ್ನು ನಿರ್ಮಾಣ ಮಾಡುವುದರ ಜೊತೆಗೆ ಇಡೀ ವಿಶ್ವದಲ್ಲಿ ಭಾರತವನ್ನ ಇವತ್ತು ಗೌರವಿಸತಕ್ಕಂತಹ ಸ್ಥಾನಕ್ಕೆ ಕೊಂಡೊಯ್ದಂತ ನರೇಂದ್ರ ಮೋದಿ ಅವರ ಸರ್ಕಾರ.
ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಒಂದು ಗ್ಯಾರಂಟಿಗಳು ಜನಗಳನ್ನ ಯಾವ ರೀತಿ ವಂಚಿಸಿದ್ರು, ಆ ಗ್ಯಾರಂಟಿ ಕಾರ್ಡ್ ಕೊಡುವ ಮೂಲಕ ಜನಗಳ ಮನಸ್ಸನ್ನ ಬೇರೆ ಕಡೆ ತಿರುಗೋ ರೀತಿಯಲ್ಲಿ ಮಾಡಿದಂತ ಕಾಂಗ್ರೆಸ್ ಚುನಾವಣೆ ಆಗಿದ ತಕ್ಷಣ ಅವರ ಒಂದು ವರಸೆಯನ್ನ ಬದಲಾಯಿಸಿ ಯಾವುದು ನಾವು ಫ್ರೀಯಾಗಿ ಕೊಡ್ಲಿಕ್ಕೆ ಬರೋದಿಲ್ಲ, ನಮ್ಮ ಹತ್ರ ಹಣ ಇಲ್ಲ ಅನ್ನೋ ಮಾತನ್ನ ಸಿದ್ದರಾಮಯ್ಯ ಅವರು ವಿಧಾನಸಭೆಯಲ್ಲಿ ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ರು. ಇದು ಅವ್ರು ಮೊದಲೇ ಗೊತ್ತಿರಲಿಲ್ವಾ? ಸುಳ್ಳುಗಳನ್ನು ಹೇಳಿ ಅಧಿಕಾರಕ್ಕೆ ಬರುವಂತಹ ಒಂದು ಕಾಂಗ್ರೆಸ್ ಜನಗಳನ್ನ ಪ್ರತಿ ಸಾರಿ ಕೂಡ ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಮಾಡ್ತಾನೇ ಇದೆ. ದಕ್ಷಿಣ ಲೋಕಸಭಾ ಕ್ಷೇತ್ರದಿಂದ ಕಳೆದ ಸಲ ಮೂರುವರೆ ಲಕ್ಷ ಮತಗಳ ಅಂತರದಿಂದ ತೇಜಸ್ವಿ ಸೂರ್ಯ ಅವರು ನಿಮ್ಮ ಆಶೀರ್ವಾದದಿಂದ ಗೆದ್ದಿದ್ರು. ಈ ಸಲ ನಿಮ್ಮ ಆಶೀರ್ವಾದದಿಂದ ಮತ್ತೊಮ್ಮೆ ದಕ್ಷಿಣ ಲೋಕಸಭೆಯಲ್ಲಿ ಐದು ಲಕ್ಷಕ್ಕಿಂತ ಹೆಚ್ಚು ಲೀಡ್ ಬರ್ತದೆ. ಬೊಮ್ಮನಹಳ್ಳಿಯಲ್ಲಿ ಎಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಲೀಡ್ ಬೊಮ್ಮನಹಳ್ಳಿ ಭಾಗದಲ್ಲಿ ನಾವು ಕೊಡಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ತಮ್ಮನ್ನ ಕೈ ಮುಗಿದು ಕೇಳ್ಕೊತೇನೆ. ಒಂದು ಜೋರಾಗಿ ಚಪ್ಪಾಳೆ ಹೊಡೆಯುವ ಮೂಲಕ ಅವರ ಬೆಂಬಲವನ್ನು ವ್ಯಕ್ತಪಡಿಸೋಣ. ಬರ್ಬೇಕಾ ಬೇಡವಾ? ಬರಬೇಕು ಅಂತ ಹೇಳಿದ್ರೆ ನಾವು ಪ್ರತಿದಿನ ಮೂರರಿಂದ ನಾಲ್ಕು ಗಂಟೆ ಸಮಯವನ್ನ ನಿಮ್ಮ ಸಮಯವನ್ನ ಕೊಡ್ಬೇಕು. ನಿಮ್ಮ ಮೊಬೈಲ್ ತಗೊಂಡು ಪ್ರತಿಯೊಬ್ಬರಿಗೂ ಒಂದಿನಕ್ಕೆ ಹತ್ತರಿಂದ ಹದಿನೈದು ಜನಕ್ಕೆ ಫೋನ್ ಮಾಡಿ. ಮೂವತ್ತು ದಿನ ಇದೆ, ಒಂದು ಮುನ್ನೂರು ನಾಲ್ನೂರು ಜನಕ್ಕೆ ನೀವು ಫೋನ್ ಮಾಡ್ಬೋದು. ಯಾರ್ಯಾರು ವೋಟರ್ ಲಿಸ್ಟ್ ಇಲ್ಲ, ಇನ್ನೂ ಹತ್ತು ಹದಿನೈದು ದಿನ ವೋಟರ್ ಲಿಸ್ಟ್ ಸೇರಿಸ್ಬೋದು. ನಿಮ್ಮ ಮಕ್ಕಳು ಹದಿನೆಂಟು ವರ್ಷ ಆಗಿರುವಂತವ್ರನ್ನ ನೀವು ವೋಟರ್ ಲಿಸ್ಟ್ ಸೇರಿಸ್ಬೋದು. ನಿಮ್ಮ ಕುಟುಂಬದವರು, ನಿಮ್ಮ ಸ್ನೇಹಿತರು, ಇನ್ನು ಅನೇಕರು ಇರ್ತಾರೆ, ಅವ್ರಿಗೆಲ್ಲರಿಗೂ ಹೇಳಿ ಏಯ್ಟೀನ್ ಇಯರ್ಸ್ ಯಾರು ಕಂಪ್ಲೀಟ್ ಆಗಿದೆ ದಯವಿಟ್ಟು ವೋಟರ್ ಲಿಸ್ಟ್ಗೆ ಸೇರಿಸಿ ಅನ್ನೋ ಮಾತನ್ನ ನೀವು ಮಾಡ್ಬೇಕು. ಮಾಡ್ಬೋದಾ?
ನಮ್ಮ ಕ್ಷೇತ್ರದ ಜನರ ಆಶೀರ್ವಾದದಿಂದ ಇಡೀ ಬಿಜೆಪಿಯ ಇಡೀ ಪಾರ್ಲಿಮೆಂಟ್ನಲ್ಲಿ ಹದಿನೇಳನೇ ಲೋಕಸಭೆಯ ಅತ್ಯಂತ ಕಿರಿಯ ವಯಸ್ಸಿನ ಎಂ ಪಿ ಯಾರು ಅಂತಂದ್ರೆ ನಾನು ಅನ್ನುವಂಥ ಒಂದು ಕೀರ್ತಿ ನನಗೆ ಕೊಟ್ಟಿದೆ. ನಿಮ್ಮೆಲ್ಲರ ಹತ್ರ ನಾನು ಮಾಡ್ತಾ ಇರುವಂಥದ್ದು ಎರಡೇ ಎರಡು ಮನವಿ. ಒಂದು, ಹತ್ತು ವರ್ಷದ ಹಿಂದೆ ದೇಶದ ಪರಿಸ್ಥಿತಿ ಹೇಗಿತ್ತು ಅಂತ ನಮ್ಮೆಲ್ಲರಿಗೂ ಗೊತ್ತಿದೆ. ಮೋದಿಯವರು ಪ್ರಧಾನಮಂತ್ರಿ ಆಗೋದಕ್ಕಿಂತ ಮುಂಚೆ ನಾವು ನ್ಯೂಸ್ ಪೇಪರ್ನ ತೆಗೆದ್ರೆ ಪ್ರತಿ ದಿವಸ ಕೇಂದ್ರ ಸರ್ಕಾರದ ಒಂದಲ್ಲ ಒಂದು ಭ್ರಷ್ಟಾಚಾರದ ನ್ಯೂಸ್ ಅನ್ನೇ ನಾವು ಪ್ರತಿ ದಿವಸ ನೋಡ್ತಾ ಇದ್ವಿ. ಪ್ರತಿ ದಿವಸ ಒಂದು ಲಕ್ಷ ಎರಡು ಲಕ್ಷ ಕೋಟಿ ರೂಪಾಯಿಯ ಟೂ ಜಿ ಸ್ಕ್ಯಾಮ್, ಹತ್ತು ಲಕ್ಷ ಕೋಟಿ ರೂಪಾಯಿಯ ಕಲ್ಲಿದ್ದಲು ಹಗರಣ, ಕಾಮನ್ವೆಲ್ತ್ ಗೇಮ್ಸ್ ಅನ್ನು ಆರ್ಗನೈಸ್ ಮಾಡ್ತು ದೇಶ, ಅದರಲ್ಲೂ ಹಗರಣ ಮಾಡಿದ್ರು. ಜನ ಎಷ್ಟು ರೋಸ ಹೋಗಿದ್ರು ಅಂತಂದ್ರೆ ನಿಮ್ಮೆಲ್ರಿಗೂ ನೆನಪಿದೆ, ಅಣ್ಣಾ ಹಜಾರೆ ಅವರ ನೇತೃತ್ವದಲ್ಲಿ, ಬಾಬಾ ರಾಮದೇವರ ನೇತೃತ್ವದಲ್ಲಿ ಸಾಮಾನ್ಯ ಜನ ರಸ್ತೆ ಇಳಿದು ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಕಿತ್ತೋಗ್ಬೇಕು, ಭ್ರಷ್ಟಾಚಾರ ನಿಂತೋಗ್ಬೇಕು ಈ ದೇಶದಲ್ಲಿ ಅಂತ ಆಂದೋಲನ ಜನ ಮಾಡಿದ್ರು. ನೆನಪಿದೆ ಅಲ್ವಾ ಎರಡ್ ಸಾವಿರದ ಹದಿಮೂರರಲ್ಲಿ? ಆದ್ರೆ ಇವತ್ತು ನಾನು ಜಸ್ಟ್ ಇಲ್ಲಿ ಕೂತಾಗ ಒಂದು ನ್ಯೂಸ್ ಪೇಪರ್ ಹೆಡ್ಲೈನ್ಸ್ ಓದಿದೆ. ಕೇವಲ ಕಳೆದ ಐದು ವರ್ಷದಲ್ಲಿ ನರೇಂದ್ರ ಮೋದಿ ಸರ್ಕಾರ ಪ್ರತಿಯೊಬ್ಬರ ಮೊಬೈಲ್ ಫೋನ್ ಅನ್ನ ಬ್ಯಾಂಕ್ ಅಕೌಂಟಿಗೆ ಸೀಲ್ ಮಾಡಿ ಕೇಂದ್ರ ಸರ್ಕಾರದಿಂದ ಕೊಡುವಂತ ಒಂದೊಂದು ರೂಪಾಯಿ ಕೂಡ ನೇರವಾಗಿ ಮೊಬೈಲ್ ಫೋನ್ಗೆ ಅಕೌಂಟಿಗೆ ಬರೋ ರೀತಿ ಮಾಡಿ ತ್ರೀ ಪಾಯಿಂಟ್ ಫೈವ್ ಟ್ರಿಲಿಯನ್ ಡಾಲರ್ಸ್ಗಳ ಸೇವಿಂಗ್ಸ್ ಉಳಿತಾಯ ದೇಶಕ್ಕೆ ಆಗಿದೆ ಅನ್ನುವಂಥ ಒಂದು three point five trillion dollar ಎಷ್ಟು ಅಂತಂದ್ರೆ ಮೂವತ್ತು ಲಕ್ಷ ಕೋಟಿ ರೂಪಾಯಿಯ ಉಳಿತಾಯ ಈ ದೇಶದಲ್ಲಿ ಕಳೆದ ಹತ್ತು ವರ್ಷದಲ್ಲಾಗಿದೆ. ಭ್ರಷ್ಟಾಚಾರವನ್ನು ತಡೆಗಟ್ಟಿರೋದ್ರಿಂದ ಕಳೆದ ಹತ್ತು ವರ್ಷದಲ್ಲಿ ಜಮ್ಮು ಕಾಶ್ಮೀರ ಬಿಟ್ಟರೆ ದೇಶದ ಯಾವ ಭಾಗದಲ್ಲೂ ಕೂಡ ಟೆರರಿಸ್ಟ್ ಅಟ್ಯಾಕಿಗೆ ಒಂದೇ ಒಂದು ಜೀವವೂ ಕೂಡ ಬಲಿಯಾಗಿಲ್ಲ ಅಂತಂದ್ರೆ ನರೇಂದ್ರ ಮೋದಿ ಎಂತ ಆಡಳಿತ ಈ ದೇಶದಲ್ಲಿ ನಡೆಸಿದ್ದಾರೆ ಅನ್ನೋದನ್ನ ನೀವು
ಇವತ್ತು ಚುನಾವಣೆ ದೃಷ್ಟಿಯಿಂದ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ಎಲ್ಲ ಕಾರ್ಯಕರ್ತರ ಒಂದು ಕಾರ್ಯಾಗಾರವನ್ನು ಮಾಡ್ತಾಯಿದ್ದೀವಿ. ಇವತ್ತು ಬೊಮ್ಮನಹಳ್ಳಿನಲ್ಲಿ ಒಂದು ಅತ್ಯುತ್ತಮವಾದಂಥ ಒಂದು ಕಾರ್ಯಾಗಾರ ಇವತ್ತು, ಅಂದರೆ ಬೂತು ಮಟ್ಟದಿಂದ ಹಿಡಿದು ಎಲ್ಲ ಕಾರ್ಯಕರ್ತ ಒಳಗೊಂಡಂತೆ ಇವತ್ತು ವಿಶೇಷವಾಗಿ ಸಭೆಯನ್ನು ಮಾಡ್ತಾಯಿದ್ದೀವಿ. ಬೂತಲ್ಲಿ ಯಾವ ಥರ ಕೆಲಸವನ್ನು ಮಾಡಬೇಕು, ಮೋದಿಯವರ ಸಾಧನೆ ಇದೆ, ಲೋಕಸಭಾ ಸದಸ್ಯರ ಸಾಧನೆಗಳಿದೆ, ಕ್ಷೇತ್ರದ ಶಾಸಕರ ಸಾಧನೆಯನ್ನು ಕುರಿತು ಮನೆ ಮನೆಗೆ ತಲುಪಿಸುವಂಥ ಕೆಲಸವನ್ನು ಇವತ್ತು ಮಾಡ್ತಾಯಿದ್ದೀವಿ. ಇವತ್ತು ಬೊಮ್ಮನಹಳ್ಳಿನಲ್ಲಿ ನಾವು ಅರವತ್ತು ಅರವತ್ತೈದು ಸಾವಿರ ಮೇಲ್ಪಟ್ಟು ಲೀಡಿಂಗಲ್ಲಿ ನಾವು ಗೆಲ್ತೀವಿ. ಆ ಒಂದು ವಿಶ್ವಾಸ ನಮಗಿದೆ. ಆ ದೃಷ್ಟಿಯಿಂದ ದೇಶಕ್ಕೆ ಒಳ್ಳೆಯದಾಗಬೇಕು, ಮೋದಿಯವರು ಮತ್ತೊಮ್ಮೆ ಪ್ರಧಾನಿ ಆಗಬೇಕು ಅಂತ ಅಂದ್ಬಿಟ್ಟು ಏನು ಜನಗಳ ಬಯಕೆ ಇದೆ ಅದು ನೆರವೇರುತ್ತೆ. ಸರ್, ಇಲ್ಲಿ ನಮಗಿನ್ನೂ ಭಾಳ ಒಳ್ಳೆಯದಾಯಿತು. ಎರಡು ಲಾಸ್ಟ್ ಮೂರುವರೆ ಲಕ್ಷ ಲೀಡಿಂಗ್ ಬಂದಿತ್ತು, ಇದ್ರಲ್ಲಿ ಐದು ಲಕ್ಷ ಲೀಡಿಂಗಲ್ಲಿ ನಾವು ಗೆಲ್ತೀವಿ ನಾವು. ಅದಕ್ಕೆ ನಾವು ಕಾಂಗ್ರೆಸ್ ಹೈಕಮಾಂಡ್ ಹೈಕಮಾಂಡ್ಗೆ ನಾವು ಧನ್ಯವಾದ ಹೇಳ್ತಾ ಇದ್ದೀವಿ. ಒಳ್ಳೆಯ ಅಭ್ಯರ್ಥಿ ಕೊಟ್ಟಿದ್ದಾರೆ.
ಮೋದಿಯವರು ಮಾಡಿರ್ತಕ್ಕಂಥ ಕೆಲಸವನ್ನು ಪ್ರತಿಯೊಬ್ಬ ನಾಗರಿಕನೂ ಇವತ್ತು ಸ್ಮರಿಸಿಕೊಳ್ಳುವಂಥ ದಿವಸ. ಇವತ್ತು ಏನು ಬಿ ಜೆ ಪಿಯ ಈ ಒಂದು ಕೆಲಸ ಕಾರ್ಯಗಳು, ಬಿ ಜೆ ಪಿ ಅಂತ ಹೇಳೋದಕ್ಕಿಂತ ಸನಾತನ ಧರ್ಮ, ಸನಾತನ ರಾಷ್ಟ್ರವನ್ನು ನಿರ್ಮಾಣಕ್ಕೋಸ್ಕರವಾಗಿ ನಾವು ಅಖಂಡ ಬಿ ಜೆ ಪಿಗೆ ಪ್ರತಿಯೊಬ್ಬರೂ ಕೂಡ ಧನ್ಯವನ್ನು ತಲುಪಿಸೋದಕ್ಕೋಸ್ಕರವಾಗಿ ಓಟ್ ಹಾಕಲೇಬೇಕು. ಅದರಲ್ಲೂ ವಿಶೇಷವಾಗಿ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಸನ್ಮಾನ್ಯ ಸತೀಶ್ ರೆಡ್ಡಿ ಅವರು ಮಾಡಿರೋ ಕೆಲಸಗಳು ಅತ್ಯಂತ ವಿಶೇಷವಾಗಿದೆ. ಜೈ ಶ್ರೀರಾಮ್.
ಬೊಮ್ಮನಹಳ್ಳಿಯಲ್ಲಿ ಜನರ ನಮ್ಮ ಕಾರ್ಯಕರ್ತರ ಉತ್ಸಾಹ ನೋಡಿ ಸ್ಪಷ್ಟ ಇದೆ, ಈ ಬಾರಿ ನಾಲ್ಕು ಲಕ್ಷ ಮತಗಳನ್ನು ನಾವು ದಾಟಿ ಚುನಾವಣೆಯಲ್ಲಿ ಗೆಲ್ತೇವೆ. ಕಾರ್ಯಕರ್ತರು ಬಹಳ ಉತ್ಸಾಹದಿಂದ ಕೆಲಸ ಮಾಡ್ತಾ ಇದ್ದಾರೆ. ನೂರಕ್ಕೆ ನೂರು ವಿಶ್ವಾಸ ಇದೆ. ರೆಕಾರ್ಡ್ ಮಾರ್ಜಿನ್ ಈ ಸತಿ ಕರ್ನಾಟಕದಲ್ಲಿ ಬೆಂಗಳೂರು ಸೌತಲ್ಲಿ ಸೆಟ್ ಆಗಿದೆ.
ಈಗ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಅರಕೆರೆ ವಾರ್ಡಲ್ಲಿ ಮನೆ ಮಾತಾಗಿರುವಂಥ ನಮ್ಮ ಸನ್ಮಾನ್ಯ ಸತೀಶ್ ರೆಡ್ಡಿ ಅವರ ನೇತೃತ್ವದಲ್ಲಿ ನಾವು ಮನೆ ಮನೆಗೂ ಹೋಗಿ ಬಿ ಜೆ ಪಿ ಪರವಾಗಿ ಹೆಮ್ಮೆಯಿಂದ ಓಟ್ ಕೇಳ್ತಾ ಇದ್ದೀವಿ. ಹಾಗೂ ತೇಜಸ್ವಿ ಸೂರ್ಯ ಅವರು ಈ ಸರಿ ನಮ್ಮ ವಾರ್ಡಲ್ಲಿ ಅತಿ ಹೆಚ್ಚು ಮತಗಳನ್ನು ಪಡೆಯೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಏಕೆಂದರೆ ಅಭಿವೃದ್ಧಿಗೆ ಜನ ಮತ ನೀಡ್ತಾರೆ. ಅದರಲ್ಲೂ ನಮ್ಮ ಹ್ಯಾಟ್ರಿಕ್ ಹೀರೋ ಸತೀಶ್ ರೆಡ್ಡಿ ಅವರು ಮಾಡಿರುವಂಥ ಅತ್ಯುತ್ತಮವಾದ ಅಭಿವೃದ್ಧಿ ಕಾರ್ಯಗಳೇ ನಮಗೆ ಶ್ರೀರಕ್ಷೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಂಡ್ರೆಡ್ ಪರ್ಸೆಂಟು ಅತಿ ಹೆಚ್ಚು ಲೀಡನ್ನು ಈ ಸರಿ ನಾವು ಅರಕೆರೆ ವಾರ್ಡಲ್ಲಿ ಕೊಟ್ಟೇ ಕೊಡ್ತೀವಿ.
ಕಳೆದ ಸಲನೂ ಕೂಡ ಲೋಕಸಭಾ ಚುನಾವಣೆಗೆ ತೇಜಸ್ವಿ ಸೂರ್ಯ ಅವರಿಗೆ ನಾವು ಬೊಮ್ಮನಹಳ್ಳಿಯಿಂದಲೇ ಪ್ರಾರಂಭ ಮಾಡಿದ್ವಿ.
ಕಳೆದ ಸಲ ಅವ್ರಿಗೆ ಅರವತ್ತೈದು ಸಾವಿರ ಲೀಡ್ ಬಂದಿತ್ತು. ಈ ಸಲ ಎಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಲೀಡು ಬೊಮ್ಮನಹಳ್ಳಿಯಲ್ಲಿ ಬಿ ಜೆ ಪಿಗೆ ಬರಬೇಕು ಅಂತೇಳಿ ನಮ್ಮೆಲ್ಲ ಮಹಾನಗರ ಪಾಲಿಕೆ ಸದಸ್ಯರು, ನಗರಸಭಾ ಸದಸ್ಯರು, ನಮ್ಮೆಲ್ಲ ಮೋರ್ಚಾದ ಅಧ್ಯಕ್ಷರುಗಳು, ಪ್ರತಿಯೊಬ್ಬ ಬಿ ಜೆ ಪಿಯ ಮುಖಂಡರು ಕೂಡ ಇವತ್ತು ಪಣವನ್ನು ತೊಟ್ಟಿದ್ದಾರೆ, ಸಂಕಲ್ಪ ಮಾಡಿದ್ದಾರೆ. ಈ ಸಲ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಈ ದೇಶದ ಪ್ರಧಾನಿ ಆಗಬೇಕು, ಲೋಕಸಭಾ ಚುನಾವಣೆಯಲ್ಲಿ ದಕ್ಷಿಣದಲ್ಲಿ ಅತಿ ಹೆಚ್ಚು ಲೀಡು ಬೊಮ್ಮನಹಳ್ಳಿಯಿಂದ ಬರಬೇಕು ಅಂತ ನಾವೆಲ್ಲರೂ ಕೂಡ ಸಂಕಲ್ಪ ಮಾಡಿ ಈಗಾಗಲೇ ಎಲ್ಲ ಕಡೆ ನಾವು ವಾರ್ಡ್ ಮಟ್ಟದ ಮೀಟಿಂಗ್ಗಳಾಗಿದೆ. ಇವತ್ತು ಮಂಡಲ ಮಟ್ಟದ ಒಂದು ಸಭೆಯನ್ನು ಕೂಡ ನಾವು ಕರೆದಿದ್ವಿ, ಯಶಸ್ವಿಯಾಗಿ ಆಗಿದೆ. ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಿ ತುಂಬ ಹುಮ್ಮಸ್ಸಿನಿಂದ ನಾವು ಮೋದಿಜಿಯವ್ರಿಗೆ ಮತವನ್ನು ಕೊಡಿಸ್ತೇವೆ, ಇಲ್ಲಿನ ಲೋಕಸಭಾ ಅಭ್ಯರ್ಥಿಯನ್ನು ಗೆಲ್ಲಿಸ್ತೇವೆ ಅನ್ನೋ ಮಾತನ್ನು ಈಗಾಗಲೇ ಪ್ರತಿಯೊಬ್ಬ ಕಾರ್ಯಕರ್ತರ ಒಂದು ಆ ಹುಮ್ಮಸ್ಸನ್ನು ನೋಡಿದಾಗ ನಮ್ಗೆ ಅರ್ಥ ಆಗಿದೆ ಮತ್ತು ಅವರೆಲ್ಲರೂ ಕೂಡ ಹುಮ್ಮಸ್ಸಿನಲ್ಲಿದ್ದಾರೆ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.